ಕೊಡು. ಹಾಯ್ ಫ್ರೆಂಡ್ಸ್, welcome back. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಒಂದಷ್ಟು ಪ್ರೆಗ್ನೆಂಟ್ ಲೇಡೀಸ್ಗಳಿಗೆ ನನ್ನ ಒಂದು ವಿಡಿಯೋ ಯೂಸ್ಫುಲ್ ಆಗ್ಬೋದು ಅಂತ ಹೇಳಿಬಿಟ್ಟು ಇವತ್ತಿನ ಒಂದು ವಿಡಿಯೋನ ಶೇರ್ ಮಾಡೋದಕ್ಕೆ ಬಂದಿದ್ದೀನಿ, ಓಕೆನಾ? ಹಾಗಿದ್ರೆ ಏನಪ್ಪ ವಿಷಯ ಅಂತ ಹೇಳಿದರೆ, ನಿಮ್ಮ ಒಂದು ಮಗು ಈಗ ಹೊಟ್ಟೆಲಿದ್ದಾಗಲೇ ನಾವು ಒಂದಷ್ಟು ಒಂದು ಒಂದು ಕೆಲವೊಂದು ಫ್ರೂಟ್ಸ್ಗಳನ್ನ ತಿನ್ನೋದ್ರಿಂದ ಮಗುದು ಸ್ಕಿನ್ ಆಗಿರ್ಬೋದು, ಗ್ಲೋನ್ ಆಗಿರ್ಬೋದು, ಕ್ಲೀನಾಗಿ ಆಗಿರ್ಬೋದು, ಯಾವುದೇ ಒಂದು ಕಾಯಿಲೆ ಇಲ್ದಲೇ ತುಂಬ ಬೆಳ್ಳಗೆ ಹುಟ್ಟುತ್ತೆ ಮಗು ಅಂತ, ಹುಟ್ಟಬೇಕು ಅಂತ ನಿಮಗೇನಾದರೂ ಆಸೆ ಇದ್ದರೆ, ನಾನು ಹೇಳುವಂಥ ಒಂದು ಒಂದು ಕೆಲವೊಂದು ಫ್ರೂಟ್ಸ್ಗಳನ್ನ ನೀವು ತಿನ್ನೋದ್ರಿಂದ, ಒಂದೇ ಫ್ರೂಟ್ಸ್ ಹೇಳ್ತೀನಿ, ಓಕೆನಾ? ಓಕೆ, ಅದರಲ್ಲೂ ಒಂದೇ ಒಂದು ಫ್ರೂಟ್ಸ್ ಹೇಳ್ತೀನಿ, ಅದನ್ನು ತಿನ್ನೋದ್ರಿಂದ ಅದರಲ್ಲಿ ಏನು ವಿಟಮಿನ್ ಇರುತ್ತೆ, ನಿಮ್ಮ ಒಂದು ಪಾಪುವಿನ ಸ್ಕಿನ್ನು ಗ್ಲೋಯಿಂಗ್ ಆಗಿರ್ಬೋದು, ಬೆಳ್ಳಗಾಗೋಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ, ಓಕೆನಾ? ಹಾಗಾಗಿ ಇವತ್ತಿನ ಒಂದು ವಿಡಿಯೋ, ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Pregnancy lady pregnancy ladies related ಯಾವುದಾರ ಒಂದು ವಿಡಿಯೋ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ, ನನಗೆ ಗೊತ್ತಿದ್ರೆ ನಾನು ತಿಳಿಸ್ಕೊಡ್ತೀನಿ, ಓಕೆನಾ? ಇದೊಂದು ಪಾಯಿಂಟು. ಏನಪ್ಪ ಅಂತ ಹೇಳಿದ್ರೆ, ಆಲ್ಮೋಸ್ಟು ನನ್ನ ಮಗಳು ಸುಂದರವಾಗಿ ಹುಟ್ಟಬೇಕು, ಗೊಂಬೆ ಥರ ಹುಟ್ಟಬೇಕು, ಮಗ ಆಗಿರ್ಬೋದು ಅಥವಾ ಮಗ ಮಗಳಾಗಿರ್ಬೋದು, ಓಕೆನಾ? ನನ್ನ ಮಗಳಂತೂ ಹುಟ್ಟಿದಾಗ ಯಾವ ಕಲರ್ ಇದ್ದಾಳೋ ಈಗ ಅದಕ್ಕಿಂತ ಕಲರ್ ಇದ್ದಾಳೆ, ಓಕೆನಾ? ಅಷ್ಟು ನಂದು ನಾನೇ ಒಂದು ಸ್ವಲ್ಪ ಕಲರ್ಡಲ್ಲು, ಬಟ್ ಅವಳಷ್ಟು ಬೆಳ್ಳಗಿದ್ದಾಳೆ, ಓಕೆನಾ? ಯಾವೊಂದು ಪ್ರಾಡಕ್ಟ್ ಹಾಕ್ದಾಗಿಂದನೂ ಏನೇ ಹಾಕ್ದಾಗಿಂದನೂ ಪಕ್ಕಕ್ಕಿಟ್ರು ಅವಳ ಸ್ಕಿನ್ನು ಸಿಕ್ಕಾಪಟ್ಟೆ ಬ್ರೈಟಾಗಿದೆ ನೋಡಿ. ಇನ್ನೂ ಮುಖ ತೊಳೆದಿಲ್ಲ ಇವರು, ಏನೇನೋ ತಲೆಗೆ ಹಚ್ಕೊಂಡು ಬಂದವ್ರೆ, ಎಷ್ಟು ಬೆಳ್ಳಗಿದ್ದಾರೆ. ಪುಚ್ಚು ಪುಚ್ಚು ಆಯಿತು, ಪುಚ್ಚು ಪುಚ್ಚು. ಒಪ್ಪಕೊಲ್ಲ ಹ್ಞೂ ಅಮ್ಮ ಹುಡು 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 ಹುಡು, ಅಲ್ಲಿ ಆಟಾಡೋದು ಬರ್ತೀನಿ, ಹುಡು ಹುಡು ಹುಡು, ಅಲ್ಲಿ ಆಟಾಡು, ಪಾಪ ಆಯಿತು.
ಅಮ್ಮ ಅಮ್ಮ.
ನೋಡ್ಬೋದು ಅಷ್ಟು ಬ್ರೈಟ್ ಆಗಿದ್ದಾಳೆ ಅವಳು. ಅದಕ್ಕೆ ಏನಪ್ಪ ಸೀಕ್ರೆಟ್ ಅಂತ ಹೇಳಿದ್ರೆ, ನಾನು ಜಾಸ್ತಿ ಯೂಸ್ ಮಾಡಿರೋದು, ತಿಂದಿರೋದು ಯಾವ ಹಣ್ಣು ಅಂತ ಹೇಳಿದ್ರೆ, ಎಲ್ಲರಿಗೂ ಗೊತ್ತಿರೋ ಹಾಗೆ ಎಲ್ಲ ಒಂದು ಸೀಸನಲ್ಲೂ ಹೇರಳವಾಗಿ ಕೈಗೆಟುಕುವಂಥ ಒಂದು ಕಾಸ್ಟಲ್ಲಿ ಸಿಗುವಂಥದ್ದು ಆರೆಂಜ್, ಓಕೆನಾ? ಆರೆಂಜ್ ತಿನ್ನೋದ್ರಿಂದ ನಿಮ್ಮ ಒಂದು ಬೇಬಿ ಸ್ಕಿನ್ನು ಸಿಕ್ಕಾಪಟ್ಟೆ ಗ್ಲೋಯಿಂಗ್ ಇರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಆರೆಂಜ್ ತಿನ್ನೋದ್ರಿಂದ ನಿಮ್ಮ ಒಂದು ಸ್ಕಿನ್, ಬೇಬಿ ಸ್ಕಿನ್ ಆಗಿರ್ಬೋದು ಅಥವಾ ನಿಮ್ಮ ಸ್ಕಿನ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಗ್ಲೋಯಿಂಗ್ ಆಗಿರುತ್ತೆ. ಆದಷ್ಟು ಪ್ರೆಗ್ನೆಂಟ್ ಲೇಡೀಸ್ಗಳು ಎಲ್ಲ ಹಣ್ಣುಗಳು ತಿನ್ನಿ. ಎಲ್ಲ ಹಣ್ಣುಗಳಲ್ಲೂ ಒಂದೊಂದು ನಿಮ್ಮ ಒಂದು ಬಾಡಿಗೆ ಒಂದು ವಿಟಮಿನ್ಸ್ಗಳು ಸಿಗ್ತಾ ಹೋಗುತ್ತೆ. ಅದರಲ್ಲೂ ಆಲ್ಮೋಸ್ಟ್ ಎಲ್ಲ ಒಂದು ಸೀಸನಲ್ಲೂ ಆಲ್ಮೋಸ್ಟ್ ಜಾಸ್ತಿ ಅಂದರೆ ಹಂಡ್ರೆಡ್ ರುಪೀಸ್ ಆಗಿದೆ ಅಷ್ಟೇ ಆರೆಂಜು, ಓಕೆನಾ?
ಈ ಸೀಸನ್ ಇಲ್ಲ ಅಂತಂದರೆ one two hundred rupees, one fifty rupees ಇರ್ಬೋದು. ಬಟ್ ಎಲ್ಲ ಒಂದು ಪ್ರತಿಯೊಂದು ಟೈಮಲ್ಲೂ ಅಂತೂ ಸಿಗುವಂಥದ್ದು ಆರೆಂಜು, ಓಕೆನಾ. ನಿಮ್ಗೆ ಜಾಸ್ತಿ ಓವರ್ ಆಗಿ ಏನನ್ನೋ ವಾಮಿಟಿಂಗ್ ಇದೆ ಅಂತ ಅಂದರೂ ನೀವು ಆರೆಂಜ್ ಯೂಸ್ ಮಾಡಿದ್ರೆ ಸಾಕು, ಅವಾಯ್ಡ್ ಆಗ್ತಾ ಬರುತ್ತೆ. ಆಲ್ಮೋಸ್ಟು ನೀವು ಇದನ್ನ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಆರೆಂಜಲ್ಲಿ ವಿಟಮಿನ್ ಇ ಮತ್ತು ವಿಟಮಿನ್ ಸಿ ಇರೋದ್ರಿಂದ ನಿಮ್ಮ ಒಂದು ಸ್ಕಿನ್ನು ಗ್ಲೋಯಿಂಗ್ ಮಗುದು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಪರ್ಮನೆಂಟಾಗಿರುತ್ತೆ, ಓಕೆನಾ. ನಿಮ್ಮ ಒಂದು ಹೊಟ್ಟೆಯಲ್ಲಿರುವಂಥ ಒಂದು ಬೇಬಿ ಸ್ಕಿನ್ ಗ್ಲೋಯಿಂಗ್ ಆಗಿರ್ಬೋದು, ಬೆಳ್ಳಗಿರೋದಾಗಿರ್ಬೋದು, ಯಾವುದೇ ಒಂದು ಇನ್ಫೆಕ್ಷನ್ ಇಲ್ದಲೇ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಸಹ ಇದು ಹೆಲ್ಪ್ ಮಾಡುತ್ತೆ, ಓಕೆನಾ. ಆರೆಂಜಲ್ಲಿ ಏನಂತ ಹೇಳಿದ್ರೆ ಏನನ್ನ ಸ್ಕಿನ್ ರಿಲೇಟೆಡ್ ಯಾವುದೇ ಒಂದು ಇನ್ಫೆಕ್ಷನ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಏನೇ ಇದ್ದರೂ ಕಂಪ್ಲೀಟಾಗಿ ಇದು ಕಮ್ಮಿ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಪ್ರೆಗ್ನೆಂಟ್ ಲೇಡೀಸ್ಗಳು ನೀವು ಆದಷ್ಟು ಆರೆಂಜ್ ತಿನ್ನೋದು ತುಂಬ ಅಂದರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು, ಓಕೆನಾ. ಇದೊಂದು ಪಾಯಿಂಟು. ಇನ್ನು ನೆಕ್ಸ್ಟ್ ಅಂತ ಬಂದರೆ, ಇನ್ನು ನೆಕ್ಸ್ಟ್ ಏನು ತಿನ್ಬೋದು ಆಪ್ಷನ್ ಇದು, ನೀವು ತಿನ್ನೋಂಗಿದ್ರೆ ತಿನ್ಬೋದು, ಇಲ್ದಲೇ ಇರ್ಬೋದು. ಪರ್ಮನೆಂಟಾಗಿರುತ್ತೆ. ನಾನು ಹೇಳೋವಂಥ ಈ ಹಣ್ಣುಗಳಾಗಿರ್ಬೋದು, ಐಟಮ್ಗಳೆಲ್ಲ ತಿನ್ ತಿಂದ ಬಂದರೆ ಪರ್ಮನೆಂಟಾಗಿರುತ್ತೆ. ಇನ್ನು ನೆಕ್ಸ್ಟ್ ಅಂತ ಬಂದರೆ ಬಾದಾಮಿ, ಓಕೆನಾ. ಆಲ್ಮೋಸ್ಟ್ ಎಲ್ಲರೂ ತಿಂತಾನೆ ಇರ್ತಾರೆ. ಮೂಳೆಗಳು ಗಟ್ಟಿ ಬರುತ್ತೆ ಬೇಬಿಗೆ. ಸ್ಕಿನ್ ಅಷ್ಟೇ ಪರ್ಮನೆಂಟಾಗಿರುತ್ತೆ. ಅದು ಸ್ವಲ್ಪ ನೀವು ತುಂಬ ಕಪ್ಪು ಹುಟ್ಟುತ್ತೆ ಅನ್ನೋ ಸ್ವಲ್ಪ ಬೆಳ್ಳಗೆ ಹುಟ್ಟಿದ್ರೂ ಆ ಒಂದು ಕಾರಣ ಇದಾಗಿರುತ್ತೆ. ಬಾದಾಮಿ ಆಗಿರ್ಬೋದು, ಆರೆಂಜ್ ಆಗಿರ್ಬೋದು, ಇವೆಲ್ಲ ಇರುತ್ತೆ. ವಿಟಮಿನ್ ಇ ಅಥವಾ ವಿಟಮಿನ್ ಸಿ ಇರುವಂಥ ಪ್ರತಿಯೊಂದೂ ನೀವು ಯಾವುದೇ ಹಣ್ಣುಗಳಾಗಿರ್ಬೋದು ಫುಡ್ಡಲ್ಲಿ ಇನ್ಕ್ಲೂಡ್ ಮಾಡ್ಕೊಳೋದ್ರಿಂದ ನಿಮಗೆ ಸಿಕ್ಕಾಪಟ್ಟೆ ಬೇಬಿ ಒಂದು ಗ್ಲೋಯಿಂಗಾಗಿ ಹುಟ್ಟೋದಕ್ಕೆ, ಹೊಟ್ಟೆಲೇ ಹೊಟ್ಟೆಯಿಂದಲೇ ನಾವು ಪ್ರಿಪೇರ್ ಮಾಡೋದಕ್ಕೆ, ಅದು ಸ್ಕಿನ್ನ ಗ್ಲೋಯಿಂಗ್ನ ಪ್ರಿಪೇರ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ವಿಡಿಯೋ, ಓಕೆನಾ. ನನ್ನ ಒಂದು ಪ್ರೆಗ್ನೆನ್ಸಿ ಟೈಮಲ್ಲೂ ನಾನು ಸಿಕ್ಕಾಪಟ್ಟೆ ಮೇ ಬಿ ಒಂದು ತ್ರೀ ಮಂತ್ಸ್ ಏನೋ ನನಗೆ ವಾಮಿಟ್ ಬರೋ ಥರ ಆಗೋದು, ವಾಮಿಟ್ ಬರ್ತಾಯಿಲ್ಲ. ಅವಾ ಒಂದು ಟೈಮಲ್ಲೆಲ್ಲ ನಾನು ಆರೆಂಜ್ ತಿನ್ನೋದ್ರಿಂದ ವಾಮಿಟಿಂಗು ಸಹ ಅವಾಯ್ಡ್ ಆಗ್ತಿತ್ತು. ಇನ್ನು ನೆಕ್ಸ್ಟು ನಾನು ಡಿಲ್ವರಿ ಆಗೋವರೆಗೂ ಸಹ ಜಾಸ್ತಿ ಆರೆಂಜು, ಮ್ಯಾಂಗೋ ಇವುಗಳನ್ನೆಲ್ಲ ತಿಂದಿದ್ದೀನಿ. ಹಾಗಾಗಿ ನನ್ನ ಮಗಳು ಅಷ್ಟೇ ಬ್ರೈಟ್ ಆಗಿದ್ದಾಳೆ, ಅಷ್ಟೇ ಬೆಳ್ಳಗಿದ್ದಾಳೆ. ಒಂದೊಂದು ಎಷ್ಟು ಕ್ಲಿಯರಾಗಿದೆ ಅಂದರೆ ಸ್ಕಿನ್ನು ಅಷ್ಟು ಕ್ಲಿಯರಾಗಿರುತ್ತೆ. ಬಟ್ ನಿಮ್ಗೆ ಯಾವುದೇ ಒಂದು ಸೊಳ್ಳೆ ಕಡೀಲಿ, ಮತ್ತೊಂದು ಕಡೀಲಿ, ಏನೇ ಕಡಿದ್ರು ಮಕ್ಕಳಿಗೆ ಅದು ಒಂದು ಏನು ಮಚ್ಚೆಯಾಗಿ ನಿಂತ್ಕೊಳ್ಳೋದಿಲ್ಲ, ಓಕೆನಾ. ಹಾಗಾಗಿ ಈ ಒಂದು ವಿಡಿಯೋ ನಿಮಗೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಓಕೆನಾ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್, ಓಕೆನಾ. ಪ್ರಾಡಕ್ಟ್ಗಳ ಬಗ್ಗೆ, ಬೇಬಿ ಪ್ರಾಡಕ್ಟ್ಗಳ ಬಗ್ಗೆ ಏನಾದರೂ ಡೌಟ್ ಇದ್ದರೆ, ಯಾವ್ದು ಯೂಸ್ ಮಾಡಿದ್ರೆ ಮಕ್ಕಳು ಚೆನ್ನಾಗಿ ಆಗ್ತಾರೆ, ಏನು ಯೂಸ್ ಮಾಡಿದ್ರೆ ಚೆನ್ನಾಗಿ ಆಗ್ತಾರೆ, ಒಂದಷ್ಟು ಮಗು ಹೊಟ್ಟೇಲಿ ಇರಬೇಕಾದ್ರೆ ಒಂದಷ್ಟು ಡೌಟ್ಗಳು, ಒಂದಷ್ಟು ಕನಸುಗಳಿದ್ದೇ ಇರುತ್ತೆ ಪ್ರತಿಯೊಂದು ಫಸ್ಟ್ನೇ ತಾಯಿ ಆಗಬೇಕಾದ್ರೆ, ಓಕೆನಾ. ಆ ಥರ ಏನಾನ ನಿಮ್ಗೆ ಏನಾದ್ರೂ ಡೌಟ್ಗಳು ಮತ್ತೊಂದು ಏನಾನ ಇದ್ದರೆ ನನ್ನ ಒಂದು ಚಾನಲಲ್ಲಿ ಬಂದು ಕಮೆಂಟ್ ಮಾಡಿ. ಅದ್ರ ರಿಲೇಟೆಡು ಎಲ್ಲರಿಗೂ ಹೆಲ್ಪ್ ಆಗುವಂಥ ಕಮ್ಮಿ ಕಾಸ್ಟಲ್ಲಿ ಯಾವುದು ಬೆಸ್ಟ್ ಅನ್ನೋದು ಆ ಒಂದು ಆ ಒಂದು ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ, ಓಕೆನಾ? ಬೇಬಿ ಕೇರ್ ಆಗಿರ್ಬೋದು, ಸ್ಕಿನ್ ಕೇರ್ ಆಗಿರ್ಬೋದು, ವೆಯ್ಟ್ ಲಾಸ್ ಆಗಿರ್ಬೋದು, ಆಮೇಲೆ ಪ್ರಾಡಕ್ಟ್ಗಳು ಬೇಬಿ ರಿಲೇಟೆಡ್ ಯೂಸ್ ಮಾಡೋದಾಗಿರ್ಬೋದು, ಬಾಣತನದಲ್ಲಿ ಹೇಗಿದ್ದೀನಿ ಆಗಿರ್ಬೋದು, ಅಥವಾ ನನ್ನ ಒಂದು ಡಿಲ್ವರಿ ಸ್ಟೋರಿ ಆಗಿರ್ಬೋದು, ಪ್ರತಿಯೊಂದು ನೀವು ಏನು ಕೇಳಿದ್ರು ನಾನು ನೆಕ್ಸ್ಟು ವೀಡಿಯೋ ಮಾಡೋದಕ್ಕೆ ಸ್ವಲ್ಪ ನನಗೂ ಕ್ಲಾರಿಟಿ ಸಿಗುತ್ತೆ, ಓ ಇವರಿಗೆ ಇದರಲ್ಲಿ ಇಂಟ್ರೆಸ್ಟ್ ಇದೆ ನನ್ನ ಒಂದು ಚಾನಲ್ನಲ್ಲಿ ಅಂತೇಳಿ. ನನ್ನ ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಯಾವ ಥರ ನೆಕ್ಸ್ಟ್ ವೀಡಿಯೋ ಬೇಕು ಅಂತೇಳಿ, ಓಕೆನಾ? ಫಸ್ಟ್ ಟೈಮ್ ನನ್ನ ಚಾನಲ್ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಹೆಲ್ಪ್ ಮಾಡಿ, ಓಕೆನಾ? Thanks for watching.